ಪದ್ಮಭೂಷಣ SL Bhyrappa ಇನ್ನು ನೆನಪು ಮಾತ್ರ. ಅಧ್ಯಕ್ಷ ಮಾಂತ್ರಿಕ ಸಾಹಿತ್ಯವನ್ನ ತಮ್ಮ ಮಡಿಲಿನಲ್ಲೇ ಇಟ್ಟುಕೊಂಡಿರುವಂತಹ ಪದ್ಮಭೂಷಣ SL Bhyrappa ಇನ್ನು ನಮಗೆ ನೆನಪು ಮಾತ್ರ. ಪದ್ಮಭೂಷಣ SL Bhyrappa ಇನ್ನು ನಮಗೆ ನೆನಪು ಮಾತ್ರ. ಅಕ್ಷರ ಮಾಂತ್ರಿಕ ಸಾಹಿತಿ ಇನ್ನು ನಮಗೆ ನೆನಪು ಮಾತ್ರ. ಬರಹಗಳಿಂದಲೇ ಸೆಳೆದ ಮೂಡಿಗಾರ ಭೈರಪ್ಪ ಇನ್ನು ನೆನಪು ಮಾತ್ರ. ಸಾಹಿತ್ಯ ಕ್ಷೇತ್ರದ ಮೇರು ಪರ್ವ SL Bhyrappa ಈಗ ನಿಧನರಾಗಿದ್ದಾರೆ. 6-7 ದಶಕಗಳ ಬರವಣಿಗೆ ಪೂರ್ಣ ವಿರಾಮ ಈಗ ಆಗಿರುವಂಥದ್ದು. ನಿನ್ನೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಇವರು ನಿಧನರಾಗಿದ್ದಾರೆ. ರಾಜಕಾರಣಿಗಳು, ಸಿನಿ ನಟರು, ಗಣ್ಯರಿಂದ ಸಂತಾಪವನ್ನ ಸೂಚಿಸಲಾಗಿದೆ. ಪದ್ಮಭೂಷಣ SL Bhyrappa ಇನ್ನು ನೆನಪು ಮಾತ್ರ. ಅಕ್ಷರ ಮಾಂತ್ರಿಕ ಸಾಹಿತಿ ಇನ್ನು ನಮ್ಮೆಲ್ಲರಿಗೂ ನೆನಪು ಮಾತ್ರ. ಬರಹಗಳಿಂದಲೇ ಎಲ್ಲರ ಮನಸೆಳೆದ ಭೈರಪ್ಪ ಇನ್ನು ನೆನಪಾಗಿಯೇ ಉಳಿದಿದ್ದಾರೆ. 6-7 ದಶಕಗಳ ಬರವಣಿಗೆಯನ್ನ ಪೂರ್ಣ ವಿರಾಮವನ್ನ ಈಗ ಹೇಳಿದ್ದಾರೆ. ಸಾಹಿತ್ಯ ಕ್ಷೇತ್ರದ ಮೇರು ಪರ್ವ SL Bhyrappa ಈಗ ನಿಧನರಾಗಿದ್ದಾರೆ. ನಿನ್ನೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಇವರು ನಿಧನರಾಗಿದ್ದಾರೆ. ರಾಜಕಾರಣಿಗಳು, ಸಿನಿ ನಟರಿಂದ ಈಗ ಗಣ್ಯ ವ್ಯಕ್ತಿಗಳು ಸೇರಿದಂತೆ ಕೆಲವರು ಸಂತಾಪವನ್ನ ಸೂಚಿಸಿದ್ದಾರೆ. ಪದ್ಮಭೂಷಣ SL Bhyrappa Kannada ಸಾಹಿತ್ಯ ಲೋಕದ ದೈತ್ಯ ಪ್ರತಿಭೆ, ಅಕ್ಷರ ಲೋಕದ ತತ್ವಜ್ಞಾನಿ, ಸರಸ್ವತಿ ಸನ್ಮಾನ ಪುರಸ್ಕೃತ ಪದ್ಮಭೂಷಣ ಡಾಕ್ಟರ್ ಎನ್ ಭೈರಪ್ಪ ಅವರು ವಿಧಿವಶರಾಗಿದ್ದಾರೆ. ಕಾದಂಬರಿಗಳ ಮೂಲಕ ಕನ್ನಡದ ಕೀರ್ತಿ ಪತಾಕೆಯನ್ನ ಜಗದ ಅಗಲವಾಗಿ ಸಾರಿರುವಂತಹ ಇವರು ಈಗ ನಿಧನರಾಗಿದ್ದಾರೆ. ಇನ್ನು ಇವರು ನೆನಪು ಮಾತ್ರವಾಗಿ ನಮ್ಮೆಲ್ಲರ ಪಾಲಿಗೆ ಉಳಿದಿರುವಂಥದ್ದು. ತಮ್ಮ 94ನೇ ವಯಸ್ಸಿನಲ್ಲಿ ವಯೋಸಹಜ ಅನಾರೋಗ್ಯದಿಂದ ಬಳಲುತ್ತಿದ್ದಂತಹ ಇವರು ಬೆಂಗಳೂರಿನ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಈಗ ಇಹಲೋಕವನ್ನ ತ್ಯಜಿಸಿದ್ದಾರೆ. ಭೈರಪ್ಪ ಅವರ ನಿಧನದಿಂದ ಕನ್ನಡದ ಸಾರಸ್ವತ ಲೋಕ ಅಕ್ಷರಶಃ ಬಡವಾಗಿದೆ. ಇನ್ನು ಇವರ ಒಂದು ಈ ಅಗಲಿಕೆಗೆ ರಾಜಕಾರಣಿಗಳು, ಸಿನಿ ನಟರು ಸೇರಿದಂತೆ ಕೆಲವು ಗಣ್ಯ ವ್ಯಕ್ತಿಗಳು ಸಂತಾಪವನ್ನ ಸೂಚಿಸಿದ್ದಾರೆ. ಕನ್ನಡದ ಸಾಹಿತ್ಯ ಲೋಕದ ದೈತ್ಯ ಪ್ರತಿಭೆ, ಅಕ್ಷರ ಲೋಕದ ತತ್ವಜ್ಞಾನಿ, ಸರಸ್ವತಿ ಸನ್ಮಾನ ಪುರಸ್ಕೃತ ಪದ್ಮಭೂಷಣ ಡಾಕ್ಟರ್ SL Bhyrappa ಅವರು ಈಗ ವಿಧಿವಶರಾಗಿದ್ದಾರೆ. ಕಾದಂಬರಿ ಮೂಲಕ ಕನ್ನಡದ ಕೀರ್ತಿ ಪತಾಕೆಯನ್ನ ಜಗತ್ತಿನಾದ್ಯಂತ ಸಾರಿದ್ರು. ತಮ್ಮ 94ನೇ ವಯಸ್ಸಿನಲ್ಲಿ ಇವರು ತಮ್ಮ ಜೀವವನ್ನ ಕಳೆದುಕೊಂಡಿದ್ದಾರೆ.
ರವೀಂದ್ರ ಕಲಾಕ್ಷೇತ್ರಕ್ಕೆ sl bhyrappa ಪಾರ್ಥಿವ ಶರೀರ ಮಧ್ಯಾಹ್ನ 2 ಗಂಟೆಯವರೆಗೆ ಅಂತಿಮ ದರ್ಶನ. ಮಧ್ಯಾಹ್ನ 3 ಗಂಟೆಗೆ ಮೈಸೂರಿಗೆ ಪಾರ್ಥಿವ ಶರೀರ ರವಾನೆ. ಸಂಜೆ ಮೈಸೂರಿನ ಕಲಾಮಂದಿರದಲ್ಲಿ ಅಂತಿಮ ದರ್ಶನ. ಶುಕ್ರವಾರ ಬೆಳಗ್ಗೆ 10:30ಕ್ಕೆ ಮೈಸೂರಿನಲ್ಲಿ ಅಂತ್ಯಕ್ರಿಯೆ. ಬ್ರಾಹ್ಮಣ ಸಂಪ್ರದಾಯದಂತೆ ಇವರ ಅಂತ್ಯಕ್ರಿಯೆ ನಡೆಯಲಾಗಿದೆ. ರವೀಂದ್ರ ಕಲಾಕ್ಷೇತ್ರಕ್ಕೆ sl bhyrappa ಅವರ ಪಾರ್ಥಿವ ಶರೀರವನ್ನ ಈಗ ರವಾನೆ ಮಾಡಲಾಗ್ತಾ ಇದೆ. ಮಧ್ಯಾಹ್ನ 2 ಗಂಟೆಯವರೆಗೆ ಅಂತಿಮ ದರ್ಶನವನ್ನ ಪಡೆಯಲು ಅವಕಾಶವಿದೆ. ಮಧ್ಯಾಹ್ನ 3 ಗಂಟೆ ಹೊತ್ತಿಗೆ ಮೈಸೂರಿಗೆ ಪಾರ್ಥಿವ ಶರೀರ ರವಾನೆಯನ್ನ ಮಾಡಲಾಗುತ್ತೆ. ಸಂಜೆ ಮೈಸೂರಿನ ಕಲಾಮಂದಿರದಲ್ಲಿ ಅಂತಿಮ ದರ್ಶನವನ್ನ ಪಡೆಯಬಹುದು. ಶುಕ್ರವಾರ ಬೆಳಗ್ಗೆ 10:30ಕ್ಕೆ ಮೈಸೂರಿನಲ್ಲೇ ಇವರ ಅಂತ್ಯಕ್ರಿಯೆ ನಡೆಯುವಂಥದ್ದು. ಬ್ರಾಹ್ಮಣ ಸಂಪ್ರದಾಯದಂತೆ ಇವರ ಅಂತ್ಯಕ್ರಿಯೆಯನ್ನ ನಡೆಸಲಾಗುತ್ತೆ. kannada ಸಾಹಿತ್ಯ ಲೋಕದ ದಿಗ್ಗಜ ಹಿರಿಯ ಸಾಹಿತಿ sl bhyrappa ಅವರು ಈಗ ಅಗಲಿಕೆ ಆಗಿರುವಂಥದ್ದು. ಇವರ ಒಂದು ಪಾರ್ಥಿವ ಶರೀರವನ್ನ ಈಗ ರವೀಂದ್ರ ಕಲಾಕ್ಷೇತ್ರಕ್ಕೆ sl bhyrappa ಅವರ ಪಾರ್ಥಿವ ಶರೀರವನ್ನ ರವಾನೆ ಮಾಡಲಾಗುತ್ತೆ. ಮಧ್ಯಾಹ್ನ 2 ಗಂಟೆಯವರೆಗೆ ಅಂತಿಮ ದರ್ಶನವನ್ನ ನೀಡಲಾಗುತ್ತೆ. kannada ಸಾಹಿತ್ಯ ಲೋಕದ ದಿಗ್ಗಜ ಹಿರಿಯ ಸಾಹಿತಿ sl bhyrappa ಅವರ ಅಗಲಿಕೆ ಪ್ರಧಾನಿ ಮೋದಿ ಸೇರಿದಂತೆ ರಾಜಕೀಯ ಗಣ್ಯರು, ಸಾಹಿತಿಗಳು ಸಂತಾಪವನ್ನ ಸೂಚಿಸಿದ್ದಾರೆ. ಇನ್ನು ರವೀಂದ್ರ ಕಲಾಕ್ಷೇತ್ರಕ್ಕೆ sl bhyrappa ಅವರ ಪಾರ್ಥಿವ ಶರೀರ ರವಾನೆ ಮಾಡಲಾಗುತ್ತೆ. ಮಧ್ಯಾಹ್ನ 2 ಗಂಟೆಯವರೆಗೆ ಅಂತಿಮ ದರ್ಶನವನ್ನ ಪಡೆಯಲು ಅವಕಾಶವಿರುತ್ತದೆ. ಮಧ್ಯಾಹ್ನ 3 ಗಂಟೆಯ ಸುಮಾರಿಗೆ ಪಾರ್ಥಿವ ಶರೀರವನ್ನ ರವಾನಿಸಲಾಗುತ್ತೆ. ಸಂಜೆ ಮೈಸೂರಿನ ಕಲಾಮಂದಿರದಲ್ಲಿ ಇವರ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ನೀಡಲಾಗುತ್ತೆ. ಇನ್ನು ಶುಕ್ರವಾರ ಬೆಳಗ್ಗೆ 10:30ಕ್ಕೆ ಮೈಸೂರಿನಲ್ಲೇ ಇವರ ಅಂತ್ಯಕ್ರಿಯೆ ನಡೆಯುವಂಥದ್ದು. ಬ್ರಾಹ್ಮಣ ಸಂಪ್ರದಾಯದಂತೆ ಇವರ ಅಂತ್ಯಕ್ರಿಯೆ ನಡೆಯುವಂಥದ್ದು. kannada ಸಾಹಿತ್ಯ ಲೋಕದ ದಿಗ್ಗಜ ಹಿರಿಯ ಸಾಹಿತಿ sl bhyrappa ಅವರ ಅಗಲಿಕೆ ಈಗ ಎಲ್ಲರಲ್ಲೂ ನೋವನ್ನ ಉಂಟು ಮಾಡಿದೆ. ಕನ್ನಡದ ಬರಹಗಾರರ ಒಂದು ಸಾಹಿತಿಯಲ್ಲಿ ದೊಡ್ಡ ಮಟ್ಟದ ಹೆಸರನ್ನ ಮಾಡಿದಂತಹ ಇವರು ಹಿರಿಯ ಸಾಹಿತಿ sl ಭೈರಪ್ಪನವರು. ಇನ್ನು ಕೇವಲ ಇವರು ಆಸ್ಪತ್ರೆಯಲ್ಲಿ ತಮಗೆ ಚಿಕಿತ್ಸೆ ಫಲಕಾರಿಯಾಗದೆ ತಮ್ಮ ಕೊನೆಯುಸಿರೆಳೆದಿದ್ದಾರೆ. 94ನೇ ವಯಸ್ಸಿನಲ್ಲಿ ಈಗ ನಮ್ಮೆಲ್ಲರನ್ನ ಅವರು ಅಗಲಿರುವಂಥದ್ದು.